ಏನು ಬೇಕು ಚಿರು? ಏನು ಬೇಕು? Egg sixty five? Okay.
Hi, welcome back to my channel. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು egg sixty five ಮಾಡ್ತಾ ಇದ್ದೀವಿ. ನನ್ನ ಜೊತೆ ಚಿರು ಕೂಡ ಇದ್ದಾನೆ.
ಏನು ಬೇಕು ಚಿರು? ಏನು ಬೇಕು? ಗೋಬಿ ಸಿಕ್ಸ್ಟಿ ಫೈವ್? ಅಲ್ಲ ಅಲ್ಲ ಅಲ್ಲ, egg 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 sixty five? Okay.
Egg sixty five ಮಾಡೋದಕ್ಕೆ ಏನೇನೆಲ್ಲ ಬೇಕು, ಯಾವ್ಯಾವ ಥರ ಮಸಾಲೆಗಳನ್ನ ಹಾಕೋಬೇಕು ಅಂತೇಳಿ ಫಸ್ಟು ನೋಡ್ಕೊಂಬರೋಣ. ಇವಾಗ ಫಸ್ಟಿಗೆ ನಾವು ಎಗ್ನ ಈ ರೀತಿ ಬಾಯ್ಲ್ ಮಾಡಿ ಕಟ್ ಮಾಡ್ಕೋಬೇಕು ಸಣ್ಣ ಸಣ್ಣ ಪೀಸ್ಗಳಾಗಿ. ಹಾಗೆ ಅದಾದ ನಂತರ ಉಪ್ಪು, ಗರಂ ಮಸಾಲ, ಹಸಿಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಚಿಲ್ಲಿ ಪೌಡರು, ಇಷ್ಟನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕಬಾಬ್ ಪೌಡರ್ ಇದ್ದರೆ ಹಾಕ್ಕೋಬೋದು. ಆಮೇಲೆ ಕಡಲೆ ಹಿಟ್ಟನ್ನು ಹಾಕ್ಕೋಬೇಕು. ಕಬಾಬ್ ಪೌಡ್ರ್ ಆಪ್ಷನಲ್ಲು, ನಿಮಗೆ ಜಾಸ್ತಿ ಕಲರ್ ಬೇಕು ಅಂದರೆ ಹಾಕ್ಕೋಬೋದು. ಆ್ಯಂಡ್ ನನಗೆ ಇರಲಿಲ್ಲ, ಸೊ ಇದಷ್ಟರಲ್ಲೇ ಮಾಡಿದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಆ್ಯಂಡ್ ಇದಕ್ಕೂ ಮುಂಚೆ ಒಂದು tips ಹೇಳಬೇಕು ಇದು ಮಾಡುವಾಗ. ಆ್ಯಂಡ್ ನಾನು ಇದನ್ನು ಮಾಡಿ ಒಂದು ಸ್ವಲ್ಪ ಹೆದರ್ಕೊಂಡಿದ್ದೆ ಮಾಡೋ ಟೈಮ್ನಲ್ಲಿ, ಯಾಕೆ ಇರ ಈ ರೀತಿ ಆಯಿತು ಅಂತ ನಿಮ್ಮ ಕೊನೆಯಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ಏನೇನೆಲ್ಲ ಹಾಕ್ಕೊಂಡ್ವಿ, ಹೇಗೆ ಇದನ್ನು ಮಿಕ್ಸ್ ಮಾಡ್ಕೊಂಡ್ವಿ ಅಂತ ನೋಡೋಣ. ಫಸ್ಟ್ ಏನೇನೆಲ್ಲ ಹಾಕ್ಕೊಂಡೆ ಅಂತ ಹೇಳಿದ್ನಲ್ವ, ಅದಾದಮೇಲೆ ಇಷ್ಟು ಮಿಕ್ಸರ್ಗೆ ಮತ್ತೆ ಒಂದು ಹಸಿ ಎಗ್ಗನ್ನ ಹಾಕ್ಕೋಬೇಕು. ಅಂದರೆ ಬಾಯ್ಲ್ಡ್ ಮಾಡದೇ ಇರೋ ಎಗ್ಗು, ಅದನ್ನು ಹಾಕಿ ಕಲಿಸ್ಕೋಬೇಕು. ಮತ್ತು ಅದು ಉದುರುದ್ರಾಗಿರುತ್ತಲ್ಲ, ಸೊ ಹಾಗಾಗಿ ಅದನ್ನು ನೀಟಾಗಿ ಅಂಟ್ಕೊಳ್ಳೋ ರೀತಿ ಆಗಬೇಕಂದ್ರೆ ಒಂದು ಬಾಯ್ಲ್ಡ್ ವಿತೌಟ್ ಬಾಯ್ಲ್ಡ್ ಎಗ್ ಹಾಕಲೇಬೇಕು. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೇಲೊಂದು ಸ್ವಲ್ಪ ಕೊತ್ತಂಬರಿ, ಕರಿಬೇವು ಇದ್ದರೆ ಕಟ್ ಮಾಡಿ ಹಾಕಿ ಎಣ್ಣೆನ ನಾವು ಇವಾಗ ಬಾಣಲೆ ಕಾಯಿಸ್ಕೊಳ್ತಾ ಇದ್ದೀವಿ. ಇನ್ನು ಎಣ್ಣೆನ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಂಡು ನಿಧಾನಕ್ಕೆ ಒಂದೊಂದನ್ನೇ ಬಿಡ್ತಾ ಹೋಗಿ. ಈ ಮಧ್ಯೆ ನಾನು ಏನು ಮಿಸ್ಟೇಕ್ ಮಾಡಿದೆ ಅಂತ ಹೇಳ್ತೀನಿ ಅಂದಿದ್ನಲ್ವ, ಏನು ಅಂತಂದರೆ ಎಗ್ ಎಲ್ಲೋ ಇರುತ್ತಲ್ಲ, ದಯವಿಟ್ಟು ಅದನ್ನು ತೆಗೆದ್ಬಿಟ್ಟು ಪೀಸ್ನ ಮಾಡ್ಕೊಳ್ಳಿ. ಯಾಕಂದರೆ ಎಗ್ ಎಲ್ಲೋ ಇತ್ತು ಅಂತಂದರೆ ಏನಾಗುತ್ತೆ ಪ್ರಾಬ್ಲಮ್ ಅಂತಂದರೆ, ನೆಕ್ಸ್ಟ್ ನಿಮಗೆ ಎಣ್ಣೆ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಹಾಕಿದಾಗ ಈ ರೀತಿಯೇ ಇರುತ್ತೆ, ಚೆನ್ನಾಗಿ ಅದು ಫ್ರೈ ಆಗ್ತಾ ಇರುತ್ತೆ. ಬರ್ಬರ್ತಾ ಬರ್ಬರ್ತಾ ನೊರೆ ಜಾಸ್ತಿ ಆಗಿಬಿಡುತ್ತೆ. ಸೊ ನೊರೆ ಜಾಸ್ತಿ ಆಗ್ತಿದ್ದಂಗೆ ನಮ್ಗೆ ಹೇಗೆ ಫ್ರೈ ಆಗ್ತಿದೆ ಅಂತಲೂ ಗೊತ್ತಾಗೋದಿಲ್ಲ.
ಹಾಗಾಗಿ ಇದು ಒಂದು ಒಳ್ಳೆ ಟಿಪ್ಸು ಅಂತಲೇ ಹೇಳ್ಬೋದು. ನೀವು ನಿಜವಾಗ್ಲೂ ಇದನ್ನು ಇಷ್ಟಪಟ್ಟು ಮಾಡೋಕ್ಕೆ ಟ್ರೈ ಮಾಡಿದೆ ನಾನು. ಆ್ಯಕ್ಚುಲಿ ಇದೊಂದು ಮಿಸ್ಟೇಕು, ಅದು ನಾನೊಂದು ವೀಡಿಯೋ ನೋಡಿ ಮಾಡಿದ್ದು, ಬಟ್ ಆ ವೀಡಿಯೋದಲ್ಲಿ ಈ ರೀತಿ ಏನೂ ಹೇಳಿರಲಿಲ್ಲ. ಓಕೆನಾ, ನಾನು ವೀಡಿಯೋ ಬಗ್ಗೆ ಏನೂ ಹೇಳೋಕ್ಕೋಗಲ್ಲ, ಬಟ್ ವೀಡಿಯೋಗಳನ್ನ ನೋಡಿ ಮೋಸ ಹೋಗ್ತೀವಲ್ವ ನಾವು. ನೋಡಿ ಈ ರೀತಿ ನೊರೆ ಬಂದ್ಬಿಡ್ತು, ಸಿಕ್ಕಾಪಟ್ಟೆ ಫುಲ್ ಬಾಣಲಿ ತುಂಬ ನೊರೆ ಬಂದ್ಬಿಡ್ತು. ಅದು ಹೇಗೆ ಕರ್ದಿದೆ ಅಂತಲೂ ಕಾಣಲಿಲ್ಲ. ಸೊ ಇದಕ್ಕೆ ಪ್ರಾಬ್ಲಮ್ ಏನು ಅಂತಂದರೆ, ನಾನು ಎಗ್ ಎಲ್ಲೋ ತೆಗಿಬೇಕಾಗಿತ್ತು. ಎಗ್ ಎಲ್ಲೋ ಇದ್ದರೆ ಈ ರೀತಿ ಆಗುತ್ತೆ, ಎಗ್ ಎಲ್ಲೋ ತೆಗೆದು ಮಾಡಿದ್ರೆ ಈ ರೀತಿ ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ. ಆ್ಯಂಡ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು, don't worry ಅದ್ರ ಬಗ್ಗೆ, ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನೀವು ಕರಿಯುವಾಗ ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಇದು ಕರಿಯುವಾಗ ತುಂಬಾ ಸಿಡಿಯುತ್ತೆ, ಕಣ್ಣಿಗೆ ಅಥವಾ ಕೈಗೆ ಸಿಡಿಯೋ ಚಾನ್ಸಸ್ ಇರುತ್ತೆ. ತುಂಬ ಕಡಿಮೆ ಮೀಡಿಯಮ್ ಫ್ಲೇಮ್ ಟು ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ನೀವು ಫ್ರೈ ಮಾಡ್ಕೊಳ್ಳಿ. ಕೊನೆಯದಾಗಿ ಈ ರೀತಿ ರಿಸಲ್ಟ್ ಬಂತು ಮತ್ತು ಟೇಸ್ಟ್ ಚೆನ್ನಾಗೇ ಇರುತ್ತೆ. ಬಟ್ ಇದೊಂದು ಸ್ವಲ್ಪ ಟಿಪ್ನ ಫಾಲೋ ಮಾಡಿಬಿಟ್ಟು ನೀವು egg sixty five ಮಾಡಿದ್ರೆ ಸಕ್ಕತ್ತಾಗಿರುತ್ತೆ. ಆ್ಯಂಡ್ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ, ಯಾರಿಗೆಲ್ಲ ಇಷ್ಟ ಆಗುತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಮುಂದಿನ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you for watching.